ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಹನ್ನೊಂದರಿಂದ ಹದಿನಾಲ್ಕರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಹನ್ನೊಂದನೇ ಲೆಕ್ಕ, ಆರು ಸೆಂಟಿಮೀಟರ್ ಬಾಹು ಇರುವ ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯಿಂದ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಕತ್ತರಿಸಿ ತೆಗೆಯಲಾಗಿದೆ. ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಎಷ್ಟು ಅಂತ. ಈಗ ಲೆಕ್ಕ ಏನು ಅಂತ ನೋಡೋದಾದರೆ, ಆರು ಸೆಂಟಿಮೀಟರ್ ಬಾಹು ಇರತಕ್ಕಂಥ, ಇದು ಆರು ಸೆಂಟಿಮೀಟರ್ ಬಾಹು ಇರತಕ್ಕಂಥ ಒಂದು ಏನು ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆ ಅಂತೆ. ಇದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಎರಡು ಸೆಂಟಿಮೀಟರ್ ಅಂದರೆ ತ್ರಿಜ್ಯ ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ತೆಗೆದಿದ್ದಾರಂತೆ. ತೆಗೆದಾಗ ಹಾಗಾದರೆ ಈ ಉಳಿತಲ್ಲ, ಅದು ವೃತ್ತ ಬಿಟ್ಟು ಈ ಉಳಿದಂಥ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ನಾವೇನು ಬರ್ಕೊಳ್ಳೋಣ ಅಂತಂದರೆ, ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯ ಬಾಹು ಅಂತ ಬರ್ಕೊಳ್ಳೋಣ, ಅದು ಆರು ಸೆಂಟಿಮೀಟರ್. ಹಾಗೆ ಈ ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯಿಂದ ತೆಗೆದ ವೃತ್ತದ ತ್ರಿಜ್ಯ ಅದನ್ನು ಬರ್ಕೊಂಬಿಡೋಣ. ನೋಡಿ, ಅಲ್ಯೂಮಿನಿಯಂ ಹಾಳೆಯಿಂದ ತೆಗೆದ ವೃತ್ತದ ತ್ರಿಜ್ಯ ಯಾವುದು? ಆರ್. ಇದು ಆರ್ ಎಷ್ಟು? ಆರ್ is equal to ಎರಡು ಸೆಂಟಿಮೀಟರ್. ಈಗೇನು ಕೇಳಿದರೆ ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ, ಅದನ್ನು ಬರ್ಕೊಳ್ಳೋಣ. ಉಳಿದ ಅಲ್ಯೂಮಿನಿಯಂ ನೋಡಿ, ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಏನು? ಈ ಚೌಕದ ವಿಸ್ತೀರ್ಣ, ಅದರಲ್ಲಿ ಈ ವೃತ್ತದ ವಿಸ್ತೀರ್ಣವನ್ನು ಕಳೆದು ಬಿಡೋಣ, ಸಿಕ್ಬಿಡುತ್ತೆ. ಆ ಚೌಕದ ವಿಸ್ತೀರ್ಣ ಏನು? ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಬಾಹು ಇಂಟು ಬಾಹು. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಈಗ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು ಅಂದರೆ ಆರು ಇಂಟು ಆರು, ಯಾಕಂದರೆ ಬಾಹು ಆರು ಅಂತ ಕೊಟ್ಬಿಟ್ಟಿದ್ದಾರೆ, ಮೈನಸ್ ಪೈ ಅಂದರೆ ಅವರೇ ಕೊಟ್ಟಿದ್ದಾರೆ ತ್ರೀ ಪಾಯಿಂಟ್ ಒನ್ ಫೋರ್ ಅಂತ, ಇಂಟು ಆರ್ ಸ್ಕ್ವಯರ್ ಅಂದರೆ ಎರಡು ಸ್ಕ್ವಯರ್. ಈಗ ನೋಡಿ, ಆರು ಆರ್ಲೆ ಮೂವತ್ತಾರು minus three point one four into ಎರಡೆರಡಲೆ ನಾಲ್ಕು. ಇಲ್ಲಿ ಈ ಕಡೆ ಮಾಡ್ತೀನಿ, ಇಲ್ಲೇ ಮಾಡಿಬಿಡ್ಬೋದು ನಾವು. ಮೂವತ್ತಾರು ಮೈನಸ್ ನೋಡಿ ನಾಲ್ಕು ನಾಲ್ಕಲೆ ಹದಿನಾರು ಆರು ದಸ್ಕ ಒಂದು, ನಾಲ್ಕು ಒಂದಲೇ ನಾಲ್ಕು ಒಂದು ಐದು, ನಾಲ್ಕು ಮೂರಲೆ ಹನ್ನೆರಡು, ಪಾಯಿಂಟ್ ಎರಡು ಸಂಖ್ಯೆ ಆದಮೇಲಿದೆ, ಅಲ್ಲಿಗೆ ಹನ್ನೆರಡು ಪಾಯಿಂಟ್ ಐದು ಆರು. ಸೊ ಮೂವತ್ತಾರರಲ್ಲಿ ಹನ್ನೆರಡು ಪಾಯಿಂಟ್ ಐದು ಆರನ್ನು ನಾವೇನು ಮಾಡೋಣ, ಕಳಿಯೋಣ. ಇಲ್ಲೇನೂ ಇಲ್ಲ ಅಂದರೆ ಸೊನ್ನೆ ಸೊನ್ನೆ ಅಂತ. ಸೊ ಸೊನ್ನೆಯಲ್ಲಿ ಆರು ಹೋದರೆ ಅಂದರೆ ಹತ್ತರಲ್ಲಿ ಆರು ಹೋದರೆ ನಾಲ್ಕು, ಇಲ್ಲಿ ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಪಾಯಿಂಟ್ ಇಲ್ಲಿ ಐದು, ಐದರಲ್ಲಿ ಎರಡು ಹೋದರೆ ಮೂರು, ಮೂರರಲ್ಲಿ ಒಂದು ಹೋದರೆ ಎರಡು. ಸೊ ಅಲ್ಲಿಗೆ ಏನು ಬಂತು? ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಬಂತು. ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಏನಿದು ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಎಷ್ಟು? ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ.
ಹನ್ನೆರಡನೇ ಲೆಕ್ಕ, ಒಂದು ವೃತ್ತದ ಸುತ್ತಳತೆಯು ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. Pi is equal to three point one four ಎಂದು ತೆಗೆದುಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಈ ವೃತ್ತದ ಸುತ್ತಳತೆ ಕೊಟ್ಬಿಟ್ಟಿದ್ದಾರೆ. ಏನು ವೃತ್ತದ ಸುತ್ತಳತೆ? ವೃತ್ತದ ಸುತ್ತಳತೆ ಅಂದರೆ ಪರದಿ ಅಂತ. ವೃತ್ತದ ಸುತ್ತಳತೆ ಎಷ್ಟು? ತ್ರೀ ಪಾಯಿಂಟ್ ಅಲ್ಲ ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಸೊ ವೃತ್ತದ ಸುತ್ತಳತೆ ಅಂತಂದರೆ ಏನಾದರೂ ಸೂತ್ರ two pi R. Two pi R is equal to ಮೂವತ್ತೊಂದು ಪಾಯಿಂಟ್ ನಾಲ್ಕು. ಟೂ ಅಂದರೆ ಟೂ ಪೈ ಅಂತಂದರೆ three point one four, R ಗೊತ್ತಿಲ್ಲ, three point thirty one point four. ಈಗ ಹೊರೆ ಗುಣಾಕಾರ ಮಾಡೋಣ. ಹೊರೆ ಗುಣಾಕಾರ ಮಾಡಿದ್ರೆ ಆರ್ ಅಲ್ಲೇ ಇರುತ್ತೆ. ಅಲ್ಲಿಗೆ ಮೂವತ್ತೊಂದು ಪಾಯಿಂಟ್ ನಾಲ್ಕು divided by three point one four into two. ನೋಡಿ ಈಗ ಇಲ್ಲಿ ನೋಡಿ ಮೂವತ್ತೊಂದು ಪಾಯಿಂಟ್ ನಾಲ್ಕನ್ನು ಮೂರು ಪಾಯಿಂಟ್ ಒಂದು ನಾಲ್ಕರಿಂದ ನಾವೇನು ಮಾಡಬೇಕು? ಭಾಗಿಸ್ಬೇಕು. ಭಾಗಿಸ್ಬೇಕು ಅಂತಂದರೆ ಪಾಯಿಂಟು ನೋಡಿ ಇಲ್ಲಿ ಎರಡು ಸಂಖ್ಯೆ, ಒಂದು ಸಂಖ್ಯೆ ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ಇಲ್ಲಿ ಪಾಯಿಂಟು ಒಂದು ಸಂಖ್ಯೆ ಮತ್ತು ಎರಡು ಸಂಖ್ಯೆ ಆದಮೇಲೆ ಬರುತ್ತೆ. ಅಂದರೆ ಆರ್ is equal to ನೋಡಿ ಮೂರು ಸಾವಿರದ ನೂರ ನಲವತ್ತಾಗುತ್ತೆ, ಮೇಲೆ ಇದು ಮುನ್ನೂರ ಹದಿನಾಲ್ಕು ಆಗುತ್ತೆ, ಸರಿನಾ? ಇಂಟು ಎರಡು. ಇದು ಅರ್ಥ ಆಯ್ತು ಹೆಂಗೆ? ಪಾಯಿಂಟ್ ನೋಡ್ರಿ ಎರಡು ಸಂಖ್ಯೆ ಮುಂದೆ ಹೋಗ್ತಾ ಇದೆ. ಎರಡು ಸಂಖ್ಯೆ ಮುಂದೆ ಹೋದರೆ ಇಲ್ಲೂ ಸಹ ಎರಡು ಸಂಖ್ಯೆ ಮುಂದೆ ಹೋಗ್ಬೇಕಾದ್ರೆ ಇರೋದೇ ಒಂದು, ಹಾಗಾಗಿ ಸೊನ್ನೆ ಹಾಕ್ಕೊಂಡೆ ಮೇಲೆ ನಾನು. ಈಗ ಆರ್ is equal to ನೋಡಿ ಮುನ್ನೂರ ಹದಿನಾಲ್ಕು ಒಂದಲೇ ಇಲ್ಲಿ ಸೊನ್ನೆ ಇದೆ ಸೊನ್ನೆ. ಸೊ ಅಲ್ಲಿ ಕೆಳಗೆ ಏನು ಬಂತು? ಹತ್ತು ಡಿವೈಡೆಡ್ ಬೈ ಎರಡು ಬಂತು. ಅಲ್ಲಿಗೆ ಆರ್ is equal to ಎರಡೊಂದಲೇ ಎರಡು ಐದಲೇ ಆರ್ ಏನಿದು ಸೆಂಟಿಮೀಟರ್. ಸೊ ಆರ್ ಅಂದ್ರೇನು? ತ್ರಿಜ್ಯ. ಸೊ ತ್ರಿಜ್ಯ ಆರ್ is equal to ಎಷ್ಟು? ಐದು ಸೆಂಟಿಮೀಟರ್ ಆಯಿತು. ಈಗ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಯಾವ್ದ್ರದ್ದು? ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣದ ಸೂತ್ರ ಏನು? Pi R square. Pi R square. Pi ಅಂದರೆ three point one four, R square ಅಂದರೆ ಈಗ ನಾವು ಕಂಡುಹಿಡಿದ್ವಲ್ಲ ಏನು? ಐದು square. So three point one four into ಇಪ್ಪತ್ತೈದು, ಐದೈದು ಇಪ್ಪತ್ತೈದು. ಇಲ್ಲಿ ಸೈಡಿಗೆ ಮಾಡೋಣ three point one four into ಇಪ್ಪತ್ತೈದು, ಅಲ್ಲಿಗೆ ಐದು ನಾಲ್ಕಲೆ ಇಪ್ಪತ್ತಕ್ಕೆ ಸೊನ್ನೆ, ದಸ್ಕ ಎರಡು, ಐದೊಂದಲೇ ಐದು ಎರಡು ಏಳು, ಐದು ಮೂರಲೆ ಹದಿನೈದು. ಬಿಡಿ ಸ್ಥಾನವನ್ನು ಬಿಡ್ತೀನಿ. ನಾಲ್ಕೆರಡಲೆ ಎಂಟು, ಎರಡೊಂದಲೇ ಎರಡು, ಎರಡು ಮೂರಲೆ ಆರು. ಸೊ ಕೂಡಿದ್ರೆ ಸೊನ್ನೆ ಎಂಟು ಏಳು ಹದಿನೈದು, ದಸ್ಕ ಒಂದು ಆರು ಎರಡು ಎಂಟು ಏಳು. ಪಾಯಿಂಟು ಎರಡು ಸಂಖ್ಯೆ ಆದಮೇಲೆ ಇದೆ ಎರಡು ಸಂಖ್ಯೆ, ಅಲ್ಲಿಗೆ ಎಪ್ಪತ್ತೆಂಟು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ವೃತ್ತದ ವಿಸ್ತೀರ್ಣ ಎಷ್ಟು? ಎಪ್ಪತ್ತೆಂಟು ಪಾಯಿಂಟ್ ಐದು ಸೆಂಟಿಮೀಟರ್. ಐದು ಸೊನ್ನೆ ಅಂತ ಹೇಳೋದು ಬೇಕಾಗಲ್ಲ, ಐದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳಿದ್ರೆ ಸಾಕು. ಎಪ್ಪತ್ತೆಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಇಷ್ಟು ಹೇಳಿದ್ರೆ ಸಾಕು.
ಹದಿಮೂರನೇ ಲೆಕ್ಕ, ಒಂದು ವೃತ್ತಾಕಾರದ ಹೂವಿನ ತೋಟವು ನಾಲ್ಕು ಮೀಟರ್ ಅಗಲದ ಪಥದಿಂದ ಸುತ್ತುವರಿಯಲ್ಪಟ್ಟಿದೆ. ಇದೆ ನಾಲ್ಕು, ಇದು ನಾಲ್ಕು ಏನೋ ಮೀಟ್ರಿಂದ ಸುತ್ತುವರಿಯಲ್ಪಟ್ಟಿದೆ. ಹೂವಿನ ತೋಟದ ವ್ಯಾಸ ಅರವತ್ತಾರು, ಇದು ಒಳಗಿರ್ತಕ್ಕಂಥದ್ದು ಅದು ಅರವತ್ತಾರು ಮೀಟರ್ ಅಂತೆ. ಹಾಗಾದರೆ ಈ ಪಥದ ವಿಸ್ತೀರ್ಣ ಎಷ್ಟು ಅಂತ, ಈ ಪಥದ ವಿಸ್ತೀರ್ಣ ಎಷ್ಟು ಅಂತ ಅಂದರೆ ಇದೇನು ಕಟ್ ಮಾಡಿದಾರಲ್ಲ ಈ ರೋಡು ಅಂದರೆ ಹೊರಗಿರ್ತಕ್ಕಂಥದ್ದು ಈ ಭಾಗದ ವಿಸ್ತೀರ್ಣ ಟೋಟಲ್ ಎಷ್ಟು ಅಂತ. ಅಂದರೆ ಇಲ್ಲಿ ಏನಾಗಿದೆ, ಎರಡು ವೃತ್ತಗಳಿದಾವು, ಒಂದು ಹೊರಗಿನ ವೃತ್ತ ಮತ್ತು ಒಳಗಿನ ವೃತ್ತ. ಒಳಗಿನ ವೃತ್ತದ ವ್ಯಾಸ ಎಷ್ಟಂತೆ, ಅರವತ್ತಾರಂತೆ. ಸೊ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ನಾಲ್ಕಿದೆಯಂತೆ, ಇಲ್ಲಿಂದ ಇಲ್ಲಿಗೆ ನಾಲ್ಕಿದೆಯಂತೆ. ಹಂಗಾದರೆ ಹೊರಗಿನ ವೃತ್ತ ಏನಿದೆ, ಹೊರಗಿನ ವೃತ್ತದ ವ್ಯಾಸ ಎಷ್ಟಿದೆ, ಅರವತ್ನಾಲ್ಕು, ಅರವತ್ತಾರು, ನಾಲ್ಕು, ಎಪ್ಪತ್ತು, ಎಪ್ಪತ್ನಾಲ್ಕು ಬರುತ್ತೆ. ಒಳಗಿಂದು ಅರವತ್ತಾರು ಬರುತ್ತೆ. ಸೊ ನಾವೇನು ಮಾಡ್ಬೋದು ಅಂತಂದರೆ ಈಗ ನೋಡಿ, ಹೂವಿನ ತೋಟದ ವ್ಯಾಸ ಅಂತಂದರೆ ಚಿಕ್ಕ ವೃತ್ತ, ಚಿಕ್ಕ ವೃತ್ತದ ಚಿಕ್ಕ ವೃತ್ತದ ವ್ಯಾಸ ಎಷ್ಟು, ಅರವತ್ತಾರು ಮೀಟರ್. ಹಾಗಾದರೆ ಇದರ ತ್ರಿಜ್ಯ ಅಂದರೆ ಏನು ನೋಡಿ, ಇದೇ ಸೇಮು. ಸೊ there for ಚಿಕ್ಕ ವೃತ್ತದ ಚಿಕ್ಕ ವೃತ್ತದ ತ್ರಿಜ್ಯ ಆರ್ is equal to ಅರವತ್ತಾರು ಬೈ ಎರಡು, ಅಲ್ಲಿಗೆ ಮೂವತ್ತ ಮೂರು ಸೆಂಟಿಮೀಟರ್. ಈಗ ನೋಡಿ, ಈಗ ದೊಡ್ಡ ಅಂದರೆ ಹೊರಗಿಂದು ದೊಡ್ಡ ತ್ರಿಜ್ಯ ಅಥವಾ ದೊಡ್ಡ ದೊಡ್ಡ ವೃತ್ತದ ವ್ಯಾಸ, ದೊಡ್ಡ ವೃತ್ತದ ವ್ಯಾಸ ಏನಾಗುತ್ತೆ, ಈ ಕಡೆ ನೋಡಿ ಅರವತ್ತಾರು ಒಳಗುಳಿದಿದೆ. ಆಮೇಲೆ ಈ ಕಡೆ ಭಾಗ ನೋಡಿ, ಈ ಕಡೆ ತೋರಿಸ್ತಾ ಇದ್ದೀನಲ್ಲ, ಈ ಭಾಗ ನಾಲ್ಕು ಪ್ಲಸ್ ಈ ಭಾಗ ನಾಲ್ಕು, ಅಲ್ಲಿಗೆ ಎಷ್ಟಾಯಿತು, ಎಪ್ಪತ್ನಾಲ್ಕು ಆಯಿತು. ಸೊ there for ದೊಡ್ಡ ವೃತ್ತದ ತ್ರಿಜ್ಯ ಅಂದರೆ ಇದನ್ನು ಕ್ಯಾಪಿಟಲ್ ಆರ್ ಅಲ್ಲಿ ಬರಿತೀನಿ ನಾನು, is equal to ಎಪ್ಪತ್ನಾಲ್ಕು ಬೈ ಎರಡು, ಎಪ್ಪತ್ನಾಲ್ಕರಲ್ಲಿ ಅರ್ಧ, ಸೊ ಎರಡು ಮೂರಲೆ ಆರು, ಒಂದಲ್ಲೋಯ್ತು ಹದಿನಾಲ್ಕು ಆಯಿತು, ಎರಡು ಏಳಲೆ, ಸೊ ಸೆಂಟಿಮೀಟರ್. ಅಂದರೆ ದೊಡ್ಡ ವೃತ್ತದ ತ್ರಿಜ್ಯ ಎಷ್ಟು, ಮೂವತ್ತೇಳು ಸೆಂಟಿಮೀಟರ್. ಈಗ ನಾವೇನು ಮಾಡೋಣ ಅಂತಂದರೆ ಪ್ರಶ್ನೆಯ ಪ್ರಕಾರ ಅಂತ ಬರ್ಕೊಂಬಿಡೋಣ. ಪ್ರಶ್ನೆಯ ಪ್ರಕಾರ ಏನು, ಈ ಪಥದ ವಿಸ್ತೀರ್ಣ, ಹೂವಿನ ಪಥದ ಅಂದರೆ ತೋಟದ ಪಥದ ವಿಸ್ತೀರ್ಣ, ಪ್ರಶ್ನೆಯ ಪ್ರಕಾರ ತೋಟದ ಪಥದ ವಿಸ್ತೀರ್ಣ is equal to, ಭಾಳ ಸಿಂಪಲ್ಲು, ದೊಡ್ಡ ವೃತ್ತದಲ್ಲಿ ಏನು ದೊಡ್ಡ ವೃತ್ತದ ವಿಸ್ತೀರ್ಣದಲ್ಲಿ ಚಿಕ್ಕ ವೃತ್ತದ ವಿಸ್ತೀರ್ಣ ಕಳೆದ್ಬಿಡೋಣ, ಮೈನಸ್ ಚಿಕ್ಕ ವೃತ್ತದ ವಿಸ್ತೀರ್ಣ, ಚಿಕ್ಕ ವೃತ್ತದ ವಿಸ್ತೀರ್ಣ ಕಳೆದು ಬಿಡೋಣ, ಸಿಕ್ಬಿಡುತ್ತೆ ಆನ್ಸರ್. ಈ ದೊಡ್ಡ ವೃತ್ತದ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಚಿಕ್ಕ ವೃತ್ತ ಏನು ಮಾಡೋಣ, ಪೈ ಸಣ್ಣ ಆರ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಅಲ್ಲಿಗೆ ಪೈ ಕಾಮನ್ ಹೊರಗೆ ತೆಗೆದ್ಬಿಟ್ರೆ ಆರ್ ಸ್ಕ್ವೇರ್ ಮೈನಸ್ ಸಣ್ಣ ಆರ್ ಸ್ಕ್ವೇರ್ ಆಗುತ್ತೆ. ಸೊ ಪೈ ಅಂತಂದರೆ three point one four into R square ಅಂದರೆ ದೊಡ್ಡ ಆರ್ ಸ್ಕ್ವೇರ್ ಅಂತಂದರೆ ಮೂವತ್ತೇಳು ಸ್ಕ್ವೇರ್ ಆಗುತ್ತೆ. ಇಲ್ಲಿದೆ ನೋಡ್ರಿ, ಇದು ಸಣ್ಣ ಆರ್ ಸ್ಕ್ವೇರ್ ಅಂತಂದರೆ ಮೂವತ್ತ್ಮೂರು ಸ್ಕ್ವೇರ್. ಈಗ ನಾವು ಮೂವತ್ತೇಳು ಸ್ಕ್ವೇರ್ ಮೂವತ್ತ್ಮೂರು ಸ್ಕ್ವೇರ್ ಮಾಡೋ ಅವಶ್ಯಕತೆ ಇಲ್ಲ. ಕಾರಣ ಏನು ಅಂತಂದರೆ ನೋಡಿ, A square minus B square ಅಂತ ಒಂದು ಸೂತ್ರ ಬರುತ್ತೆ. ಅದ್ರ ಪ್ರಕಾರ ಏನು ಅಂತಂದರೆ A plus B into A minus B ಅಂತ ಈ ಕಡೆ ಸೈಡಿಗೆ. ಅಂದರೆ ಇಲ್ಲಿ ಎ ಜಾಗದಾಗ ಏನಿದೆ ಮೂವತ್ತ ಏಳಿದೆ, ಬಿ ಜಾಗದಲ್ಲಿ ಏನಿದೆ ಮೂವತ್ತ್ಮೂರಿದೆ. ಹಾಗಾಗಿ ಇದನ್ನು ನಾವು ಹೇಗೆ ಬರಿಬೋದು ಅಂತಂದರೆ ಮೂವತ್ತ ಏಳು ಸ್ಕ್ವೇರ್ ಮೈನಸ್ ಮೂವತ್ತ್ಮೂರು square is equal to A ಅಂತಂದರೆ ಮೂವತ್ತೇಳು ಪ್ಲಸ್ ಮೂವತ್ತ್ಮೂರು ಇಂಟು ಮೂವತ್ತೇಳು ಮೈನಸ್ ಮೂವತ್ತ್ಮೂರು ಅಂತ ಬರಿಬೋದು ಈ ಸೂತ್ರದ ಪ್ರಕಾರ. So therefore three point one four into ಮೂವತ್ತೇಳು ಪ್ಲಸ್ ಮೂವತ್ತ್ಮೂರು ಇಂಟು ಮೂವತ್ತೇಳು ಮೈನಸ್ ಮೂವತ್ತ್ಮೂರು, ಅಲ್ಲಿಗೆ ತ್ರೀ ಪಾಯಿಂಟ್ ಒನ್ ಫೋರ್ ಮೂವತ್ತೇಳು ಮೂವತ್ತ್ಮೂರು ಕೂಡಿದ್ರೆ ಎಷ್ಟಾಯಿತು, ನಲವತ್ತು ಮೂವತ್ತು ಎಪ್ಪತ್ತು ಇಂಟು ಮೂವತ್ತ ಏಳರಲ್ಲಿ ಮೂವತ್ತ್ಮೂರು ಹೋದರೆ ನಾಲ್ಕು ಉಳೀತು. ಸೊ ಇದನ್ನು ಈ ಕಡೆ ಗುಣಿಸ್ಕೊಳ್ಳೋಣ. ತ್ರೀ ಪಾಯಿಂಟ್ ಒನ್ ಫೋರ್ ಏಳು ನಾಲ್ಕಲೆ ಏಳು ನಾಲ್ಕಲೆ ಇಪ್ಪತ್ತೆಂಟು ಅಂದರೆ ಇನ್ನೂರ ಎಂಬತ್ತು ಬಂತು. ಈಗ ಇದನ್ನು ಗುಣಿಸ್ಬಿಡೋಣ, ಅಲ್ಲಿಗೆ ಉತ್ತರ ಸಿಕ್ಬಿಡುತ್ತೆ. ನೋಡಿ, ಈ ಕಡೆ ಮೇಲೆ ಗುಣಿಸ್ಕೊಳ್ತೀನಿ ನಾನು. Three point one four into ಇಪ್ಪತ್ತ ಇನ್ನೂರ ಎಂಬತ್ತು, ಸೊನ್ನೆ ಆಮೇಲೆ ನೋಡೋಣ. ಈಗ ಎಂಟು ನಾಲ್ಕಲೆ ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ಎಂಟೊಂದಲೇ ಎಂಟು, ಎಂಟು ಮೂರು ಹನ್ನೊಂದಕ್ಕೊಂದು ದಶಕ ಒಂದು, ಎಂಟು ಮೂರು ಇಪ್ಪತ್ತ್ನಾಲ್ಕು ಒಂದು ಇಪ್ಪತ್ತೈದು. ಬಿಡಿ ಸ್ಥಾನ ಬಿಡ್ತೀನಿ ಎರಡರಿಂದ, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು. ಸೊ ಕೂಡಿದ್ರೆ ಎರಡು ಒಂಬತ್ತು ಏಳು ಎಂಟು, ಸೊನ್ನೆ ಇರೋದ್ರಿಂದ ಸೊನ್ನೆ ಹಾಕ್ತೀನಿ ನಾನು. ಅಲ್ಲಿ ಪಾಯಿಂಟು ಎರಡು ಸಂಖ್ಯೆ ಆದಮೇಲೆ ಇದೆ, ಎರಡು ಸಂಖ್ಯೆ ಆದಮೇಲೆ ಇಟ್ಬಿಡ್ತೀನಿ. ಅಲ್ಲಿಗೆ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ ಅಂದರೆ ಇದು ಏನು ಸಾರಿ ಎಂಟುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ತೋಟದ ಪಥದ ವಿಸ್ತೀರ್ಣ ಎಷ್ಟು? ಎಂಟುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಎರಡು. ಇದೇನಿದು ಮೀಟರ್, ಇದು ನಾನು ಸೆಂಟಿಮೀಟರ್ ಇಟ್ಟಿದ್ದೀನಿ, ಮೀಟ್ರ್ ಸ್ಕ್ವೇರ್, ಇದು ಮೀಟರ್ ಸ್ಕ್ವೇರ್, ಇದು ಅಷ್ಟೇ metre square, metre square centimetre ಅಲ್ಲ ಮೀಟ್ರಲ್ಲಿದೆ, ಹಾಗಾಗಿ ಮೀಟ್ರಲ್ಲೇ ಬರಿಬೇಕಾಗುತ್ತೆ ನೀವು, ಹಾಗಾಗಿ ಮೀಟ್ರ್ ಸ್ಕ್ವೇರ್ ಆಗಿದೆ. ಹದಿನಾಲ್ಕನೇ ಲೆಕ್ಕ, ಒಂದು ವೃತ್ತಾಕಾರದ ಹೂವಿನ ಉದ್ಯಾನವನದ ವಿಸ್ತೀರ್ಣ ಮುನ್ನೂರ ಹದಿನಾಲ್ಕು ಮೀಟರ್ ಸ್ಕ್ವೇರ್ ಇದೆ. ಉದ್ಯಾನವನದ ಕೇಂದ್ರದಲ್ಲಿನ ಪ್ರೋಷಕ, ಪ್ರೋಷಕ ಅಂದರೆ ಕಾರಂಜಿ, ಸ್ಪ್ರಿಂಕ್ಲರ್ ಅಂತ, ಅದು ಹನ್ನೆರಡು ಮೀಟರ್ ತ್ರಿಜ್ಯದಷ್ಟು ಕಾರಂಜಿಯ ವಿಸ್ತೀರ್ಣವನ್ನು ಆವರಿಸುತ್ತೆ. ಅಂದರೆ ಹನ್ನೆರಡು ಮೀಟರ್ ಇದೆಯಂತದ್ರದ್ದು. ಹಾಗಾದರೆ ಪ್ರೋಷಕ ಕಾರಂಜಿ ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದೆ, ಅಂದರೆ ಫುಲ್ ಸಂಪೂರ್ಣ ನೀರನ್ನು ಹಾಯಿಸುತ್ತಾ ಅಂತ. Pi is equal to three point one four ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ವೃತ್ತಾಕಾರದ ಹೂವಿನ ಉದ್ಯಾನವನದ ವಿಸ್ತೀರ್ಣ ಅದನ್ನು ಬರ್ಕೊಂಬಿಡೋಣ. ಆಮೇಲೆ ಈ ಪ್ರೋಷಕ, ಪ್ರೋಷಕದ ತ್ರಿಜ್ಯ ಬರ್ಕೊಂಬಿಡೋಣ ಹನ್ನೆರಡು ಮೀಟ್ರ್ ಅಂತ.
ನೋಡಿ, ಕಾರಂಜಿಯ ತ್ರಿಜ್ಯ ಆರ್ ಅಂತ ತೆಗೆದುಕೊಳ್ತೀನಿ. ಎಷ್ಟಿದೆಯಂತೆ? ಹನ್ನೆರಡು ಮೀಟ್ರ್ ಇದೆಯಂತೆ. ಸೊ ಹಾಗಾದರೆ ಈ ಪ್ರೋಷಕ ಅಥವಾ ಕಾರಂಜಿಯ ವಿಸ್ತೀರ್ಣವನ್ನು ಬರ್ಕೊಳ್ಳೋಣ. ಪ್ರೋಷಕ ಬಾರ್ ಕಾರಂಜಿಯ ವಿಸ್ತೀರ್ಣ, ಕಾರಂಜಿಯ ವಿಸ್ತೀರ್ಣ. ಕಾರಂಜಿ ಯಾವ ಶೇಪಲ್ಲಿದೆ? ಅದು ವೃತ್ತಾಕಾರದ ಶೇಪಲ್ಲಿದೆಯಂತೆ. ಸೊ ಹಾಗಾದರೆ ಪೈ ಆರ್ ಸ್ಕ್ವಯರ್ ಅಂತ. ಪೈ ಅಂತಂದರೆ three point one four, R square ಅಂದರೆ ಹನ್ನೆರಡು ಸ್ಕ್ವಯರ್ ಅಂತ. ಅಲ್ಲಿಗೆ ತ್ರೀ ಪಾಯಿಂಟ್ ಒನ್ ಫೋರ್ ಹನ್ನೆರಡು ಸ್ಕ್ವೇರ್ ಅಂದರೆ ಹನ್ನೆರಡು ಹನ್ನೆರಡಲೇ ನೂರ ನಲವತ್ತ್ನಾಲ್ಕು. ಈಗ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ನೂರ ನಲವತ್ತ್ನಾಲ್ಕು ಗುಣಿಸ್ಬಿಡೋಣ. ಅಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು, ದಶಕ ಒಂದು, ನಾಲ್ಕು ಒಂದಲೇ ನಾಲ್ಕು ಒಂದು ಐದು, ನೆಕ್ಸ್ಟ್ ನಾಲ್ಕು ಮೂರಲೆ ಹನ್ನೆರಡು. ನೆಕ್ಸ್ಟ್ ಬಿಡಿ ಸ್ಥಾನ ಬಿಟ್ಟೆ ಸೇಮ್ ಇದೇ ಬರುತ್ತೆ, ಆರು ಐದು ಎರಡು ಒಂದು, ಯಾಕಂದರೆ ನಾಲ್ಕರಿಂದನೇ ಅಲ್ಲ, ಹಾಗಾಗಿ ಇದೇ ಬರುತ್ತೆ. ಇಲ್ಲಿ ಬಿಡಿ ಸ್ಥಾನ ಹತ್ತರ ಸ್ಥಾನ ಬಿಟ್ಟೆ ಒಂದರಿಂದ ಗುಣಿಸಿದ್ರೆ ಇದು ನಾಲ್ಕೊಂದಲೇ ನಾಲ್ಕು, ಒಂದೊಂದಲೇ ಒಂದು, ಮೂರೊಂದಲೇ ಮೂರು. ಸೊ ಕೂಡಿದ್ರೆ ಆರು, ಆರು ಐದು ಹನ್ನೊಂದು, ದಶಕ ಒಂದು, ಮೂರು ಎಂಟು, ಎಂಟು ನಾಲ್ಕು ಹನ್ನೆರಡಕ್ಕೆ ಎರಡು, ದಶಕ ಒಂದು, ಒಂದು ಒಂದು ಎರಡು ನಾಲ್ಕು, ನಾಲ್ಕು ಒಂದು ಐದು, ಇಲ್ಲಿ ಮೂರು ಒಂದು ನಾಲ್ಕು. ಸೊ ಪಾಯಿಂಟ್ ಎರಡು ಸಂಖ್ಯೆ ಆದಮೇಲಿದೆ, ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ನಾನ್ನೂರ ಐವತ್ತ ಎರಡು ಪಾಯಿಂಟ್ ಒಂದು ಆರು ಮೀಟ್ರ್ ಸ್ಕ್ವೇರ್ ಬರುತ್ತೆ. ಅಂದರೆ ಇಲ್ಲಿ ಪ್ರೋಷಕದ ವಿಸ್ತೀರ್ಣ ಏನಿದೆ ಈ ಉದ್ಯಾನವನದ ವಿಸ್ತೀರ್ಣಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ಈ ಪ್ರೋಷಕ ಅಥವಾ ಕಾರಂಜಿ ಸಂಪೂರ್ಣ ಉದ್ಯಾನವನ್ನು ತೋಯಿಸುತ್ತದೆ ಅಂತ ಬರೆದ್ಬಿಟ್ರೆ ಮುಗಿಯುತ್ತೆ. ನೋಡಿ, ಈ ರೀತಿ ಬರೆದ್ರೆ ಲೆಕ್ಕ ಮುಗಿಯುತ್ತೆ.